Hi hello welcome back to Shobha Ramesh YouTube channel triple seven. Please ಯಾರು ಹೊಸ್ದಾಗಿ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ.
ಬೆಲ್ ಐಕನ್ನ ಕ್ಲಿಕ್ ಮಾಡಿ.
ಓಕೆ, ಇವಾಗ ಟೈಮ್ ಬಂದುಬಿಟ್ಟು ಎಷ್ಟು ಗಂಟೆ? ಏಳುವರೆ ಆಗ್ತಾ ಇದೆ. ನೈಟ್ ಡಿನ್ನರ್ಗೆ ನಮ್ಮ ಮನೆಯವರು ಎಗ್ ದೋಸೆ ಮಾಡ್ತಾ ಇದ್ದಾರೆ. ಮತ್ತು ಇವ್ರು ನೋಡ್ರಿ, ಓದ್ಕೊಳ್ರಿ ಅಂತ ಹೇಳಿದ್ರೆ ಏನು ಮಾಡ್ತಾ ಇದ್ದಾರೆ ಅಂದ್ರೆ ಆ ಕಡೆ ಈ ಕಡೆ ಅಡ್ಡಾಡ್ತಾ ಇದ್ದಾರೆ.
ನಾವು ಓದ್ಕೊಂತ ಅಡ್ಡಾಡ್ತಾ ಇದ್ದೀವಿ.
ಹ್ಮ್
ಅದು ನನ್ನ ಡ್ಯೂಟಿ ಓದ್ಕೊಂತ.
ನಾಳೆ ಚಿಲ್ಡ್ರನ್ಸ್ ಡೇ ಇದೆ ತಾನು, ನೀನೇನಾಗಿದೆಯಾ ಚಿಲ್ಡ್ರನ್ಸ್ ಡೇಗೆ? ನಾಳೆ ನಿಮ್ಮ ಸ್ಕೂಲಿಂದ ಏನು ಸ್ಪೆಷಲು?
ನನ್ನ ಸ್ಕೂಲಿಂದ ಏನು ಸ್ಪೆಷಲ್ ಇಲ್ಲ, ನಾನು ಜಡ್ಜ್
ಹಾಂ, ಜಡ್ಜ್ ಆಗಿದೆಯಾ? ಏನು ಕ್ವಿಝಿಗ ಏನಕ್ಕೆ?
ಕ್ವಿಝಿಗೆ.
ಕ್ವಿಝಿಗೆ ನೀನು ಜಡ್ಜ್ ಆಗಿದೆಯಾ?
ಹ್ಮ್
Wow, super, congratulations, great job. ನೀನು ಹರಿಕಾ
ನಾನು ಇದು ಸಿಂಗರ್ ಆಗಿದ್ದೀನಿ,
ಖಾಲಿ ದೋಸೆ.
ಸಿಂಗರ್ ಆಗಿದೀಯಾ? ನೀನು ಸಿಂಗರಿಗೆ ಜಡ್ಜಾ, ನೀನು ಹಾಡು ಹೇಳ್ಸಿದೀಯಾ?
ಸಿಂಗರ್ ಜಡ್ಜ್ ಆಗಿ
ಸಿಂಗರಿಗೆ ನೀನು ಜಡ್ಜಾ? ಸರ್
ಕರಿಬೇಕು ಅವ್ರನ್ನ, welcome ಮಾಡ್ಬೇಕು.
ಹೌದಾ, ಸರಿ. ಹೆಂಗ್ ಕರಿತೆ ಒಂದ್ಸತಿ ಹೇಳ್ತೀಯಾ?
ಪ್ಲೀಸ್
ಆ ಬರ್ರ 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 ಬರ್ರ
ಹೆಂಗೆ ಹೆಂಗೆ ಹೆಂಗೆ?
ಆ ಬರ್ರ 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 ಬರ್ರ.
ಹ್ಮ್
ಏ ಬರ್ರ ಬರ್ರ ಅಂತ ಕರೆಯಲ್ಲ. ಮತ್ತೆ please welcome to the stage Sahana ma'am and Ravi sir ಅಂತ ಕರಿತಿ.
ಹ್ಮ್ ಓಕೆ, ಕರಿತೀರಾ? ಸರಿ. ನಾಳೆ ಕಲರ್ ಡ್ರೆಸ್ಸು, ನಾಳೆ ತುಂಬ ಚೆನ್ನಾಗಿ ರೆಡಿಯಾಗಿ ಜಡ್ಜ್ ಆಗಿ ಕ್ಲೀನಾಗಿ ಕರೆಕ್ಟಾಗಿ ಅವ್ರಿಗೆ ಒಳ್ಳೆ ನ್ಯಾಯ ಒದಗಿಸೋ ಥರ ಜಡ್ಜ್ಮೆಂಟ್ ಕೊಡಬೇಕು, ಓಕೆನಾ? ಹಾಂ, ಮೋಸ ಮಾಡಂಗಿಲ್ಲ.
ನೋ ನೋ ಮೋಸ.
ಓಕೆ.
ಅವಳು ಚಾಕ್ಲೇಟ್ ಕೊಟ್ಟರೆ ಎಲ್ಲರನ್ನೂ ಮುಸ್ಕೊಂಡು ಆಯ್ತಾ.
ನನಗೂ ಮೋಸ ಮಾಡ. ಎಗ್ ದೋಸೆ ಚೆನ್ನಾಗಿದೆ, ಆದ್ರೆ ಏನೋ ಮಿಸ್ಸಿಂಗ್ ಆಯ್ತು.
ಏನು ಮಿಸ್ಸಿಂಗು? Super
ಸ್ವಲ್ಪ ಖಾರ ಜಾಸ್ತಿ ಆಗ್ಬೇಕು.
egg dosa super, ತುಂಬ ಚೆನ್ನಾಗೈತೆ. ಮತ್ತು ಯಾರಿಗೆಲ್ಲ ಎಗ್ ದೋಸೆ ಇಷ್ಟ ಕಮೆಂಟ್ ಮಾಡಿ. ಬೇಗ ಮಲ್ಕೊಂಡು ಬೇಗ ಎದ್ದಳಿ ಮಕ್ಕಳ. ಈಗ ನೋಡ್ರಿ, ನೆಕ್ಸ್ಟ್ ಫೋಟೋಸ್ ಎಲ್ಲ ಚೆನ್ನಾಗಿದೆ ಗೋಡೆಗೆಲ್ಲ.
ಶಿವಮೊಗ್ಗಗೆ ರಾಘವೇಂದ್ರ ಸ್ವಾಮಿ,
ಶಿವಮೊಗ್ಗಗೆ ಮುರುಡೇಶ್ವರ,
ಶಿವಮೊಗ್ಗ ಅಲ್ಲ ಅದು, ಮುರುಡೇಶ್ವರ.
ಮುರುಡೇಶ್ವರ.
ಶಿವಮೊಗ್ಗ
ಅದು ನೋಡಿದ್ರೆ ಶಿವಮೊಗ್ಗ ಅಂತಾನೆ ನೆನಪಾಗುತ್ತೆ.
ಮುರುಡೇಶ್ವರ ಮತ್ತೆ
ರಾಘವೇಂದ್ರ ಮಂತ್ರಾಲಯ,
ಆಂಧ್ರ ಪ್ರದೇಶ್.
ರಾಘವೇಂದ್ರ ಸ್ವಾಮಿ ಮಂತ್ರಾಲಯಕ್ಕೆ ಹೋಗಿದ್ವಿ.
ಮಂತ್ರಾಲಯ.
ಅಲ್ಲಿ ಇದು ನಮ್ಮ ಫ್ಯಾಮಿಲಿ ಫೋಟೋ. ಅಪ್ಪ, ಅಮ್ಮ, ಅಣ್ಣ, ಅತ್ತಿಗೆ, ಸೊಸೆ, ಅಳಿಯ, ನಮ್ಮ ಮನೆಯವರು, ನಮ್ಮ ಮಕ್ಕಳು ಎಲ್ಲರೂ ನಮ್ಮದು ಫ್ಯಾಮಿಲಿ ಫೋಟೋ.
ಇದು
ಕರೆಕ್ಟ್ ಅವತ್ತು ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ ಇತ್ತು.
ಕರೆಕ್ಟ್ ವೆಡ್ಡಿಂಗ್ ಆ್ಯನಿವರ್ಸರಿ ದಿವಸ ರಾಯರ ದರ್ಶನ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಕರೆಕ್ಟಾಗಿ ಅವತ್ತೇ ದರ್ಶನ ಆಯಿತು.
ಹೋದ ವರ್ಷ ತಿರುಪತಿಗೆ ಹೋಗಿದ್ವಿ. ಹೋದ ವರ್ಷ.
ನೀವೆಲ್ಲ ಯಾವ ಥರ ವೆಡ್ಡಿಂಗ್ ಆ್ಯನಿವರ್ಸರಿ ಸೆಲೆಬ್ರೇಟ್ ಮಾಡ್ಕೊತೀರಾ ಗೊತ್ತಿಲ್ಲ, ಬಟ್ ನಂದು ವೆಡ್ಡಿಂಗ್ ಆ್ಯನಿವರ್ಸರಿ ಯಾವುದಾದ್ರೂ ಒಂದು ಪುಣ್ಯ ಸನ್ನಿಧಾನಕ್ಕೆ ಹೋಗ್ತೀವಿ. ಆಚೆ ವರ್ಷ ತಿರುಪತಿ ಹೋಗಿದ್ವಿ, ಈ ವರ್ಷ ಮಂತ್ರಾಲಯ ಹೋಗಿದ್ವಿ. ನೆಕ್ಸ್ಟ್ ಯಾವ ದೇವಸ್ಥಾನಕ್ಕೆ ಹೋಗಿ ಪ್ಲ್ಯಾನ್ ಮಾಡ್ತೀವಿ ನಮಗೆ ಗೊತ್ತಿಲ್ಲ. ಒಟ್ಟು ನನಗೆ ಅವತ್ತೇನಾದರೂ ನಮ್ಮ ಹ್ಞೂ ಹೇಳು,
Hi, welcome to Shobha Ramesh triple seven YouTube channel.
ಏನು ಮಾಡ್ತಿದ್ದೀರಾ?
Egg dosa.
Egg dosa night dinner. ಏನೇನು ಹಾಕಿದ್ದೀರಾ ಅದಕ್ಕೆ?
Dosa dosa ಹಿಟ್ಟು, ಗರಂ ಮಸಾಲ, ಚಿಕನ್ ಮಸಾಲ, ಖಾರದ ಪುಡಿ, ಉಪ್ಪು.
ಸಾಕು, ಅದು ಅಷ್ಟು ರೋಸ್ಟ್ ಆಗಬಾರ್ದು, ಸೀದೋಯ್ತು.
Crispy crispy dosa.
ಇದು ಹೇಗಿದೆ ಅಂತ.
ಹ್ಞೂ egg dosa.
ಇದು ninety eighty out of.
Wow, super, out of out, ಇಪ್ಪತ್ತಕ್ಕೆ ಇಪ್ಪತ್ತು.
ಇದನ್ನು ಫಸ್ಟ್ ಸೆಮ್, ಇದು second sem
Okay, super, very good. Oh, hand writing ತುಂಬ ಚೆನ್ನಾಗಿದೆ.
ಅಷ್ಟೇ.
ಅಷ್ಟೇನಾ? ಈ ಕಡೆ ತೋರಿಸು.
ಇದು
ಇದು ಯಾಕೆ ಏಯ್ಟೀನ್?
ಇದು ಸ್ಪೆಲ್ಲಿಂಗ್ ಮಿಸ್ಟೇಕ್,
ಯಾಕೆ ತಪ್ಪು ಬರ್ದೆ? Spelling mistake.
Confuse.
ಆದರೂ ಗುಡ್ ಹಾಕಿದ್ರಲ್ಲ. ಇದಕ್ಕೆ ಟ್ವೆಂಟಿಗೆ ಟ್ವೆಂಟಿ ತೆಗ್ದಿರೋದು ಗುಡ್ ಹಾಕಿಲ್ಲ, ಟ್ವೆಂಟಿಗೆ ಏಯ್ಟೀನ್ ತೆಗ್ದಿರೋದು ಗುಡ್ ಹಾಕಿದ್ದಾರೆ.
Hand hand writing ಚೆನ್ನಾಗಿದೆ. Hand writing to grace marks.
Hand writing Grace ಮಾರ್ಕ್ಸಾ?
ಹ್ಞೂ, ಕೊಡ್ತೀನಿ ಅದು.
ಓಕೆ, Super, very good. ಈಗೇನು ಇದಕ್ಕೆ ಸೈನ್ ಮಾಡಬೇಕಾ?
ಹ್ಞೂ
ಕೊಡು, ಪೆನ್ ಕೊಡು.
ದೋಸೆ ಇಟ್ಟಿದ್ದಲ್ಲ ಯಾರಾಗಿದ್ರೆ?
ಹ್ಞೂ
ಹ್ಞೂ ಹೇಳು, ಏನು ಹೇಳು,
ಏನಿಲ್ಲ, ವಿಡಿಯೋ ಮಾಡ್ತಿದ್ದೀಯ ಅಂತ.
ಅದನ್ನೇ ಹೇಳು.
ವಿಡಿಯೋ ಮಾಡ್ತಿದೀಯಾ ಅಂತ ಸುಮ್ಮನೆ ಕೇಳು.
ಮಾಡ್ತಾ ಇದ್ದೀನಿ, ಏನು ಹೇಳು.
ಬೇರೆ ಯೂಟಿದಿಲ್ಲ ಇನ್ನು?
ಇಲ್ಲ, ಎಲ್ಲ ಸ್ಕೂಲಲ್ಲಿ.
ಸೂಪರ್, ಗುಡ್ ಲಕ್. ಹಿಂಗೆ ಯಾವಾಗಲೂ ಮಾರ್ಕ್ಸ್ ತೆಗಿತಾ ಇರು, ಯಾವಾಗಲೂ ಸ್ಕೂಲಿಗೆ ಫಸ್ಟ್ ಬರ್ತಾ ಇರು.
ಹ್ಞೂ. ಹ್ಞೂ.
Okay, thank you.
Bye.
Next day ಲಾಗ್ನ continue ಮಾಡ್ತಾ ಇದ್ದೀನಿ ನಾನು. ಇವತ್ತು ಬಂದ್ಬಿಟ್ಟು ಅಲ್ಲೇ ಸ್ನಾನ ಆಗಿ ಪೂಜೆ ಆಗಿ ಬಂದಿದೆ. ಮತ್ತು ನಿನ್ನೆ ನೈಟು ನನ್ನ ಮಗಳು ಡ್ರಾಯಿಂಗ್ ಮಾಡಿರೋದು ಎಷ್ಟು ಚೆನ್ನಾಗಿ ಬಿಡಿಸಿದಾಳೆ ಅಂದರೆ ಅಷ್ಟು ಚೆನ್ನಾಗಿದೆ. ನಿಮಗೂ ತೋರ್ಸೋಣ ಅಂದ್ಕೊಂಡೆ ಫ್ರೆಂಡ್ಸ್, ನೋಡಿ ಅವಳು ಯಾವ ಥರ ಡ್ರಾಯಿಂಗ್ ಮಾಡಿದ್ದಾಳೆ ಅಂತ. ಎಷ್ಟು ಚೆನ್ನಾಗಿದೆ, ನನಗೆ ತುಂಬ ಇಷ್ಟ ಆಯಿತು. ಮತ್ತು ನಿಮಗೂ ತೋರಿಸ್ಬೇಕಂತ ಇಷ್ಟ ಆಯಿತು, ತೋರಿಸ್ತಾ ಇದ್ದೀನಿ ನೋಡಿ. ನನ್ನ ಮಗಳು ಆರಿಕಾ ದೊಡ್ಡೋಳು, ಅವಳು ಡ್ರಾಯಿಂಗ್ ಮಾಡಿರೋದು ಕೃಷ್ಣನ್ನ. ಎಷ್ಟು ಚೆನ್ನಾಗಿ ಮಾಡಿದಾಳೆ ಅಂದರೆ ಅಷ್ಟು ಸಖತ್ತಾಗಿ ಬಿಡಿಸಿದಾಳೆ ನೋಡ್ರಿ. ಮತ್ತು ಇದು ಗಣೇಶ, ಅವಳು ಇದನ್ನು ಅವಳು ಡ್ರಾಯಿಂಗ್ ಮಾಡಿರೋದು. ಅವಳಿಗೆ ಡ್ರಾಯಿಂಗಲ್ಲಿ ತುಂಬ ಇಂಟ್ರೆಸ್ಟ್ ಇದೆ. ಮತ್ತು ಇದು ಹನುಮಾನ್, ಹನುಮಾನ್ ಜೈ ಅಂತ ಹಾಕಿದ್ದಾಳೆ, ಉಲ್ಟಾ ಬರ್ದಿದ್ದಾಳೆ ಹನುಮಾನ್ ಅಂತ ಅವಳೇ ಬಿಡಿಸಿರೋದು. ಇದು my mother ನಾನಂತೆ. ಈ ಥರ ತುಂಬ ನಮ್ಮ ಮಮ್ಮಿ ಸ್ಲಿಮ್ ಆಗಿ ಈ ಥರ ಡ್ರೆಸ್ ಹಾಕೊಬೇಕಂತ ಅವಳ ಆಸೆ. ಎಷ್ಟು ಚೆನ್ನಾಗಿ ಡ್ರಾಯಿಂಗ್ ಮಾಡಿದ್ದಾಳೆ ನೋಡ್ರಿ ಅವಳು. ಅವಳಿಗೆ ಡ್ರಾಯಿಂಗ್ ಬಿಡಿಸೋದ್ರಲ್ಲಿ ತುಂಬ ಇಂಟ್ರೆಸ್ಟ್. ಅದಕ್ಕೋಸ್ಕರ ಅವಳು ಯಾವಾಗಾದರೂ ಓದೋದೆಲ್ಲ ಮುಗಿದ್ಮೇಲೆ ಫ್ರೀ ಟೈಮಲ್ಲಿ ಈ ಥರ ಗಣೇಶನ ಈ ಥರ ಎಲ್ಲ ಡ್ರಾಯಿಂಗ್ ಮಾಡ್ತಾಳೆ. ಇನ್ನು ಕೆಲವೊಂದು ಬುಕ್ಸ್ ಎಲ್ಲ ಅವಳು ತಗೊಂಡು ಹೋಗಿದ್ದಾಳೆ. ಇದು ನಮ್ಮದು ನಮ್ಮ ಮನೆಯ ಫೋಟೋ, ಚೆನ್ನಾಗಿದೆ. ಇದೆಲ್ಲ ನಾವು ಹರ್ಬಲೈಫ್ ಮಾಡ್ಬೇಕಾದ್ರೆ ಬಂದಿರೋ ಪ್ರೈಸ್ಗಳು ಇವೆಲ್ಲ. First year, second year, V I P, fourth year. ಮತ್ತು ಇವರು ನಮ್ಮ ಅತ್ತೆಯವರು. ಇವರು ತೀರ್ಕೊಂಡು ಒಂದು ಸೆವೆನ್ ಇಯರ್ಸ್ ಆಯಿತು. ಇದೆಲ್ಲ ಮತ್ತು ಭಗವದ್ಗೀತೆ ಓದ್ತಾ ಇರ್ತೀನಿ. ನನಗೆ ಭಗವದ್ಗೀತೆ ಓದೋದಂದರೆ ನನಗೆ ತುಂಬ ಇಷ್ಟ. ಮತ್ತು ನನ್ನ ಮಗಳು ಭರತನಾಟ್ಯದಲ್ಲಿ ಪ್ರೈಸ್ ತಗೊಂಡಿರೋದು, ಭರತನಾಟ್ಯ ಮಾಡ್ಬೇಕಾದ್ರೆ ಪ್ರೈಸ್ ತಗೊಂಡಿರೋದು. ಮತ್ತು ಇದು ನನ್ನ ಸಣ್ಣ ಮಗಳದು, ತುಂಬ ಚೆನ್ನಾಗಿ ಡ್ರಾಯಿಂಗ್ ಮಾಡಿದ್ದಾಳೆ. ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಕಮೆಂಟ್ ಮಾಡಿ. ಯಾರಿಗೆಲ್ಲ ಈ ಗಣೇಶ ಯಾರಿಗಿಷ್ಟ ಆಯಿತು, ಈ ಪುಟ್ಟ ಆಂಜನೇಯ ಹನುಮಾನ್ ಯಾರಿಗಿಷ್ಟ ಆಯಿತು, ಈ ಕೃಷ್ಣ ಯಾರಿಗಿಷ್ಟ ಆಯಿತು, ಮತ್ತು my mother ಅಂತ ಅವಳು ಬಿಡ್ಸಾಕಿದ್ದಾಳೆ, ಇದು ಯಾರಿಗಿಷ್ಟ ಆಯಿತು ಪ್ಲೀಸ್ ಕಮೆಂಟ್ ಮಾಡಿ ಯಾರಿಗೆ ಯಾವ ಡ್ರಾಯಿಂಗ್ ಇಷ್ಟ ಆಯಿತು ಅಂತ. Thank you.
ಈಗ ಮೇಲೆ ಬಂದಿದ್ದೀನಿ ಫ್ರೆಂಡ್ಸ್, ಯಾಕಂದರೆ ಲೆವೆನ್ ಲೆವೆನ್ ಮ್ಯಾನಿಫೆಸ್ಟೇಷನ್ ನಾನು ಈ ಮಂತಲ್ಲಿ ಮಾಡ್ತಾ ಇದ್ದೀನಿ. ಇದು ಯಾವ ಥರ ಅಂತಂದರೆ, ಇದು ಹನ್ನೊಂದನೇ ತಿಂಗಳು ಹನ್ನೊಂದನೇ ತಾರೀಕಿಂದ ಹನ್ನೊಂದು ಗಂಟೆ ಹನ್ನೊಂದು ನಿಮಿಷಕ್ಕೆ ಸ್ಟಾರ್ಟ್ ಮಾಡಿದ್ದು. ಈ ಮಂತ್ ಮುಗಿಯೋವರೆಗೂ ಇಲ್ಲ ನೈಟ್ ಲೆವೆನ್ ಲೆವೆನಿಗೆ ಇಲ್ಲ ಮಾರ್ನಿಂಗ್ ಲೆವೆನ್ ಲೆವೆನಿಗೆ ನಾವು ಒಂದು ನಮ್ಮದು ಏನು ಡ್ರೀಮ್ಸ್ ಇದೆ ಆಗಿದೆ ಅನ್ನೋ ಥರ ಬರೆದ್ಬಿಟ್ಟು ಯೂನಿವರ್ಸ್ ಕಡೆಯಿಂದ ದೇವ್ರ ಕಡೆಯಿಂದ ನಾವು ಬ್ಲೆಸ್ಸಿಂಗ್ನ ತಗೊಬೇಕು. ಅದಕ್ಕೋಸ್ಕರ ನೈಟ್ ಅಂತೂ ಬರೋಕ್ಕಾಗಲ್ಲ, ಲೆವೆನ್ ಲೆವೆನಿಗೆ ಕತ್ಲಾಗಿರುತ್ತೆ. ನಾನು ಬೆಳಗ್ಗೆ ಟೈಮು ಹನ್ನೊಂದನೇ ತಾರೀಕು ಹನ್ನೊಂದನೇ ಹನ್ನೊಂದನೇ ತಿಂಗಳು ಮತ್ತು ಹನ್ನೊಂದು ಹನ್ನೊಂದಕ್ಕೆ ಮ್ಯಾನಿಫೆಸ್ಟೇಷನ್ ಸ್ಟಾರ್ಟ್ ಮಾಡಿದ್ದೀನಿ. ಮತ್ತು ನಾನು ಪ್ರತಿದಿನ ಬೆಳಗ್ಗೆ ಕರೆಕ್ಟ್ ಈ ಟೈಮಿಗೆ ದೇವ್ರಿಗೆ ನಮಸ್ಕಾರ ಮಾಡಿಬಿಟ್ಟು ಹನ್ನೊಂದು ಹನ್ನೊಂದಕ್ಕೆ ಮ್ಯಾನಿಫೆಸ್ಟ್ ಮಾಡೋಕ್ಕೆ ಮೇಲೆ ಬರ್ತಿದ್ದೀನಿ. ಇದರಲ್ಲೆಲ್ಲ ನನ್ನ ಡ್ರೀಮ್ಸು ನಾನು ಬರ್ದಿದ್ದೀನಿ, ಆಲ್ರೆಡಿ ಆಗಿದೆ ಅನ್ನೋ ಥರ ಫೀಲ್ ಮಾಡಿ ಯೂನಿವರ್ಸ್ಗೆ thanks ಹೇಳಿ ದೇವರಿಗೆ ಕೃತಜ್ಞತೆ ಹೇಳಬೇಕು. ಈಗ ಇಲ್ಲಿ ನಮ್ಮ ಮನೆ ಪಕ್ಕನೇ ದೇವಸ್ಥಾನ ಇದೆ, ಶಿವನ ದೇವಸ್ಥಾನ, ಗಣೇಶನ ದೇವಸ್ಥಾನ. ಮತ್ತು ಈಗ ಅಲ್ಲಿಗೆ ಹೋಗಿ ದೇವ್ರಿಗೆ ನಮಸ್ಕಾರ ಮಾಡಬೇಕು. ಮತ್ತು ಇವತ್ತು ಕಡೆಯ ಕಾರ್ತಿಕ ಸೋಮವಾರ, ಅದಕ್ಕೋಸ್ಕರ ಈಗ ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಮಾಡಿಬಿಟ್ಟು ಈಗ ನೆಕ್ಸ್ಟು ಬ್ರೇಕ್ಫಾಸ್ಟ್ ಮಾಡಬೇಕು. ಮತ್ತು ಬ್ರೇಕ್ಫಾಸ್ಟಿಗೆ ನಾನು ನಾರ್ಮಲ್ ರೈಸ್ ಆ ಥರ ಏನು ಊಟ ಮಾಡಲ್ಲ, ತಿಂಡಿ ಊಟ ಮಾಡಲ್ಲ, ಡಯಟ್ ಫಾಲೋ ಮಾಡ್ತಾ ಇದ್ದೀನಿ. ಈ ಡಯಟ್ ಫಾಲೋ ಮಾಡಿ ಒನ್ ಮಂತಲ್ಲಿ ಫೈವ್ ಕೆ ಜಿ ಹೆಲ್ದಿಯಾಗಿ ವೆಯ್ಟ್ ಲಾಸ್ ಆಗಿದ್ದೀನಿ. ಅದು ಯಾವ ಥರ ಅಂತ ನಿಮಗೆ ನೆಕ್ಸ್ಟು ಹೆಲ್ತಿ ಡಯಟ್ನ ಯಾವ ಥರ ನಾನು ಪ್ರಿಪೇರ್ ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ. ಬನ್ನಿ ಈಗ ದೇವಸ್ಥಾನಕ್ಕೆ ಹೋಗೋಣ, ನೀವು ನನ್ನ ಜೊತೆ ದೇವ್ರನ್ನ ದರ್ಶನ ಮಾಡ್ರಂತೆ. ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ ಈಗ. ದೇವಸ್ಥಾನಕ್ಕೆ ಹೋಗಿ ದೇವ್ರ ದರ್ಶನ ಮಾಡಬೇಕು. ಇದು ನಮ್ಮ ಮನೆ ಮುಂದೆನೇ ಮೇನ್ ರೋಡ್ ಇದೆ, ತುಂಬ ವೆಹಿಕಲ್ಸ್ ಓಡಾಡುತ್ತೆ. ನಾನು ಏನೇ ಮಾತಾಡಿದ್ರು ಅಷ್ಟು ನೀಟಾಗಿ ಕೇಳಿಸಲ್ಲ. ಈಗ ನಮ್ಮ ಮನೆ ಪಕ್ಕನೇ ಇರೋದು, ಜಸ್ಟ್ ಒಂದು ಟೆನ್ ಟು ಫಿಫ್ಟೀನ್ ಸ್ಟೆಪ್ಸ್ ಇಟ್ಟರೆ ಸಾಕು ದೇವಸ್ಥಾನ ಸಿಗುತ್ತೆ. ಅದಕ್ಕೆ ನಾನು ಯಾವಾಗಲೂ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಬರಿಗಾಲಲ್ಲೇ ಹೋಗ್ತೀನಿ, ಸ್ಲಿಪ್ಪರ್ ಹಾಕ್ಕೊಂಡು ಹೋಗಲ್ಲ. ಇಲ್ಲಿ ನವಗ್ರಹ ಸ್ವಾಮಿ ಇದೆ, ಮತ್ತು ಆಂಜನೇಯ ಸ್ವಾಮಿ ಇದೆ, ವಿಘ್ನೇಶ್ವರ ಇದೆ, ಸುಬ್ರಹ್ಮಣ್ಯ ಸ್ವಾಮಿ ಇದೆ, ಶಿವಸ್ವಾಮಿ ಶಿವಪ್ಪನೂ ಇದ್ದಾರೆ. ನೋಡಿ ಆಂಜನೇಯ ಸ್ವಾಮಿ. ಪ್ರತಿ ಶನಿವಾರ ಎಷ್ಟು ರಶ್ ಇರುತ್ತಂದರೆ, ಇವತ್ತು ಸೋಮವಾರ ಆಗಿರೋದಕ್ಕೆ ಯಾವ ರಶ್ ಇಲ್ಲ.
ಅದಕ್ಕೋಸ್ಕರ ಇವತ್ತು ಫ್ರೀಯಾಗಿತ್ತು. ಶನಿವಾರ ಬಂದರೆ ಇಲ್ಲಿ ನಿಲ್ಲೋಕ್ಕೂ ಜಾಗ ಇರೋಲ್ಲ, ಅಷ್ಟು ಆಂಜನೇಯ ಸ್ವಾಮಿ ಭಕ್ತಾದಿಗಳು ಇರ್ತಾರೆ. ಮತ್ತು ಇಲ್ಲಿ ವಿಘ್ನೇಶ್ವರ, ವಿಘ್ನೇಶ್ವರ ಅಂದ್ರೆ ಅಷ್ಟೇ, ಮಂಗಳವಾರ ಸಂಕಷ್ಟಮಿ ಬಂದದಂದರೆ ಅಲ್ಲೂ ನಿಂದ್ರಕ್ಕೆ ಜಾಗ ಇರೋಲ್ಲ, ಅಷ್ಟು ಭಕ್ತಾದಿಗಳು ಇರ್ತಾರೆ. ಮತ್ತು ಮಂಗಳಾರತಿ ತಗೊಂಡು ದೇವರಿಗೆ ನಮಸ್ಕಾರ ಹಾಕಿದ್ವಿ. ಎಷ್ಟು ಪ್ರಶಾಂತ ಅಂದರೆ ಒಂದು ಐದು ನಿಮಿಷ ದೇವ್ರ ಹತ್ರ ಕುಂತ್ಕೊಂಡು ನಾವು ಕಣ್ಣು ಮುಚ್ಕೊಂಡು ಏನು ಬಿಡಿದ್ರು ಎಷ್ಟೋ ನೆಮ್ಮದಿ. ಈಗ ಅದೇ ಮನೆ, ಅದೇ ಜಂಜಾಟ, ಅಲ್ಲೇ ಇದ್ಕೊಂಡಿರ್ತೀವಿ. ಒಂದು ಐದು ನಿಮಿಷ ಕುಂತ್ಕೊಂಡು ಆ ದೇವ್ರನ್ನ ನೋಡ್ತಾ ಕುಂತ್ಕೊಂಡ್ಬಿಟ್ರೆ ಮೈ ಮರ್ತೋಗ್ಬಿಡುತ್ತೆ, ಅಷ್ಟು ನೆಮ್ಮದಿಯಾಗಿರುತ್ತೆ. ಇನ್ನೇನು ಎಲ್ಲ ಮುಗೀತು. ಆ ದೇವರಿಗೆ ನಮಸ್ಕಾರ ಹಾಕಿ ಮನೆಗೆ ಹೊರಟೆ. ನೋಡಿ ಇಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ಇದೆ. ಈ ಸುಬ್ರಹ್ಮಣ್ಯ ಸ್ವಾಮಿ ನಮ್ಮ ಮನೆ ಕಿಟಕಿ ಓಪನ್ ಮಾಡಿದ್ರೆ ಸಾಕು, ಎಷ್ಟು ಚೆನ್ನಾಗಿ ಕಾಣುತ್ತೆ. ದಿನ ಬೆಳಗ್ಗೆ ಆದ್ರೆ ಅಷ್ಟೇ ನಾನು ನೋಡೋದು. ನವಗ್ರಹಗಳೂ ಇದ್ದಾವೆ ಇಲ್ಲಿ. ಇಲ್ಲಿ ಎಲ್ಲ ಥರ ಪೂಜೆ ನಡೀತಾ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಇನ್ನೇನು ಮನೆಗೆ ಹೋಗೋಣ ಅಂತ ಬಂದ್ವಿ. ಮನೆಗೆ ಹೋಗ್ಬಿಟ್ಟು ಈಗ ಏನು ಊಟ ಮಾಡ್ತೀನಿ ಅಂತ ತೋರಿಸ್ತೀನಿ. ಆಲ್ಮೋಸ್ಟು ಬೇರೆ ಏನೋ ಕೆಲಸದ ಮೇಲೆ ಹೊರಗಡೆ ಹೋಗಿದ್ವಿ. ಈವ್ನಿಂಗು ಇದು ಇದು ಸಂಜೆ ನಾನು ಐದೂವರೆ ಆರು ಗಂಟೆಗೆ ನಾನು ಏನು ತಿಂದೆ ಅಂತ ತೋರಿಸ್ತೀನಿ. ಹಂಗೆ ಇವರು ನನ್ನ ಮಕ್ಕಳು ಸ್ಕೂಲಿಂದ ಬಂದಿದ್ದರು. How is it?
Very good.
Super taste ಮಾಡಿಲ್ಲ.
ಮಾಡಿ ಹೇಳು.
Super.
Paneer fry and egg ಇದು ನಾನು ಇಲ್ಲಿ ಮಾಡಿರೋದು. ಈವ್ನಿಂಗ್ ಆಯಿತು, ಮನೆಯಲ್ಲೇ ಸಿಂಪಲ್ಲಾಗಿ bread ಪಿಜ್ಜಾ ಮಾಡೋಣ ಅಂತ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಸಾಲ್ಟ್ ಹಾಕ್ತಾ ಇದ್ದೀನಿ,
ಪುಡಿ.
ಸ್ವಲ್ಪ ಬ್ಲ್ಯಾಕ್ ಪೆಪ್ಪರ್ ಹಾಕ್ತಾ ಇದ್ದೀನಿ, ಮೆಣಸಿನ ಪೌಡ್ರು ಮೆಣಸಿನ ಪೌಡ್ರು ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಇದಕ್ಕೆ ರೆಡ್ ಫ್ಲೆಕ್ಸ್ ಹಾಕ್ತೀನಿ, ಚಿಲ್ಲಿ ಫ್ಲೆಕ್ಸ್ ಹಾಕ್ತೀನಿ ಅರಿಶಿನ ಸ್ವಲ್ಪ ರೆಡ್ ಈ ಥರ ಕಟ್ ಕಟ್ ನನ್ನ ಮಕ್ಕಳು ಸ್ವಲ್ಪ ಬ್ರೆಡ್ನ ನಾವು ಬಟರಲ್ಲಿ ಒಂಚೂರು ಬಿಸಿ ಮಾಡ್ಕೊಳ್ಳೋಣ. ಈ ಥರ ಬಟರ್ ಹಾಕೊಂಡ್ಬಿಟ್ಟು ಬಟರಲ್ಲಿ ಬ್ರೆಡ್ನ ಸ್ವಲ್ಪ ರೋಸ್ಟ್ ಮಾಡಿಬಿಟ್ಟು ಅದ್ರ ಮೇಲೆ ಕೆಚಪ್ನ ಹಾಕ್ಕೊಳ್ಬೇಕು. ನೀಟಾಗೆಲ್ಲ ಕೆಚಪ್ ಹಾಕ್ಕೊಂಡ್ಬಿಟ್ಟು ಅದ್ರ ಮೇಲೆ ನಾವೇನು ಕಟ್ ಮಾಡಿ ಇಟ್ಕೊಂಡಿರೋಂಥ ತರಕಾರಿನ ಅದ್ರ ಮೇಲ್ಗಡೆ ಹಾಕಿ ಚೀಸ್ ಹಾಕಬೇಕು. ಇವಾಗೆಲ್ಲ ಒಂದ್ರ ಮೇಲೊಂದು ನೀಟಾಗಿ ಅದು ಒಂದೊಂದ್ರ ಮೇಲೆ ನೀಟಾಗಿ ತರಕಾರಿ ಹಾಕ್ಬಿಟ್ಟು ಅದ್ರ ಮೇಲೆ ಏನಿದೆ, ನನ್ನ ಹತ್ರ ಬೇರೆ ಚೀಸ್ ಇರಲಿಲ್ಲ, ಸ್ಲೈಸ್ ಚೀಸ್ ಇತ್ತು, ನಾನು ಅದನ್ನೇ ಹಾಕಿದ್ದೀನಿ. ಬೇರೆ ಥರ ಚೀಸ್ ಇದ್ದಿದ್ರೆ ಅದು ಹಾಕ್ಬೋದಾಗಿತ್ತು. ನನ್ನ ಹತ್ರ ಸದ್ಯಕ್ಕೆ ಈ ಥರ ಇತ್ತು, ಇದನ್ನೇ ಕಟ್ ಮಾಡಿ ಮ್ಯಾನೇಜ್ ಮಾಡಿದ್ದೀನಿ. ಇರೋದ್ರಲ್ಲೇ ಏನೋ ಒಂದು ಟ್ರೈ ಮಾಡಬೇಕು ಅಂತ ಈ ಥರ ಮಾಡಿದ್ದೀನಿ. ಮತ್ತು ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಕ್ಲಿಕ್ ಕ್ಲಿಕ್ ಮಾಡಿ, ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ನಿಮ್ಮ ಸಪೋರ್ಟು ತುಂಬ ಇಂಪಾರ್ಟೆಂಟ್ ನಮಗೆ. ಹೊಸ್ದಾಗಿ ಯಾರು ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಾನು ಮಾಡೋಂಥ ವೀಡಿಯೋ ಡೈರೆಕ್ಟಾಗಿ ನೋಟಿಫಿಕೇಷನ್ ಮುಖಾಂತರ ನಿಮ್ಮ ಮೊಬೈಲಿಗೆ ಬರುತ್ತೆ. ಹಂಗೋಸ್ಕರ ಹೊಸ್ದಾಗಿ ಮಾಡ್ತಾಯಿದ್ದೀನಿ. Thank you so much. Thanks for watching.